Tomato ಬೆಳೆ ಬೆಳೆಯೋದಕ್ಕೆ ಯಾರು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಿ, ಇಷ್ಟು ವರ್ಷಗಳ ಕಾಲ ಯಾರು ರೆಗ್ಯುಲರಾಗಿ ಬೆಳೀತಾ ಇದ್ದೀರಿ, ಎಲ್ಲರಲ್ಲೂ ಒಂದೇ ಪ್ರಶ್ನೆ, ಏನಪ್ಪ ಆಗುತ್ತೋ ಇಲ್ವೋ ಟೊಮೊಟೊ, ಯಾವಾಗ ಹಾಕೋದು, ಯಾವ ತಿಂಗಳಲ್ಲಿ, ಬಿಸಿಲು ಕಾಲದಲ್ಲಿ ಆಗುತ್ತೋ ಇಲ್ವೋ, ವೈರಸ್ ಮತ್ತೆ ಬರುತ್ತಾ, ಮತ್ತೆ ಬರುತ್ತೆ ಅನ್ನೋ ಪ್ರಶ್ನೆನೇ ಇಲ್ಲ, ವೈರಸ್ ಈಗಾಗಲೇ ಇದೆ ಸ್ನೇಹಿತರೆ. ಸೊ ಇವೆಲ್ಲ ಮಾಹಿತಿಗಳೊಂದಿಗೆ ಈ ವಿಡಿಯೋದಲ್ಲಿ, ಸೊ ವೈರಸ್ ಇದ್ದರೂ ಕೂಡ, ವೈರಸ್ ಹರಡ ಕೀಟಗಳ ಬಾಧೆ ಇದ್ದರೂ ಕೂಡ ಹೇಗೆ ವ್ಯವಸ್ಥಿತವಾಗಿ ಮಾಡಿ ಬೆಳೆ ನಷ್ಟ ಆಗದ ರೀತಿಯಲ್ಲಿ ಬೆಳೆ ತಗೋಬೋದು, ಏನು ಸಿದ್ಧತೆ ಮಾಡ್ಕೋಬೇಕು, ಯಾವ ರೀತಿ ಕೀಟಗಳನ್ನ ಹತೋಟಿ ಮಾಡ್ಕೋಬೇಕು ಅನ್ನೋದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಸಿಗಲಿದೆ ಸ್ನೇಹಿತರೆ. ಯಾಕೆ ಈಗಾಗಲೇ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಈಗಲೂ ಫೀಲ್ಡಲ್ಲಿ ನನಗೆ ಕಳಿಸಿರೋದ್ರಲ್ಲಿ ಕೆಲವುಗಳಲ್ಲಿ ಈಗಾಗಲೇ ವೈರಸ್ ಇದೆ. ಅದೇ ರೀತಿ ಇನ್ನೊಂದು ಕೆಲವು ನಾನು ಇಲ್ಲಿ ಫೋಟೋ ತೋರಿಸ್ತೀನಿ ನೋಡಿ. ಈಗ ಬೆಳೆ ಆಲ್ಮೋಸ್ಟು 30ರಿಂದ 50 ದಿನಗಳ ಅಂತರದಲ್ಲಿ ವೈರಸ್ ಇಲ್ದಂಗಿರೋದು ಎಲ್ಲ ಏರಿಯಾಗಳದ್ದು. ಸೊ ನಮ್ಮ ಸಲಹೆ ಮೇರೆಗೆ ಮಾಡ್ತಿರ್ತಕ್ಕಂಥ ಪ್ಲಾಟ್ಗಳು.
Baby, you give me ice and fire. You're giving me wind and rain.
ಹಾಗಾಗಿ ವೈರಸ್ನ ಭಯದ ನಡುವೆನೇ, ವೈರಸ್ ಇರುವಿಕೆಯ ನಡುವೆನೇ ನಾವು ಬೆಳೆ ತಗೊಳ್ಳೋಕ್ಕೆ ಸಾಧ್ಯ ಇದೆ. ಒಂದೇ, ನಾವು ಇಷ್ಟೂ ವರ್ಷ ನಾವು ಟೊಮೆಟೊ ಬೆಳೆದ ಅನುಭವಿಗಳು, ನೋ ಡೌಟು, ಬೇಕಾದಷ್ಟು ಜನ ಅನುಭವಿಗಳಿದ್ದೀರಿ, ಅನುಭವಗಳಿದೆ. ಆದರೆ ನಾವೇನು ಬಳಸ್ತಾ ಇದ್ವಿ, ಏನು ಅಭ್ಯಾಸ ಆಗಿತ್ತು, ಆ ಕೆಲವೊಂದು ಪ್ರಾಡಕ್ಟ್ಗಳಿಂದ ನಮಗೆ ನಿರೀಕ್ಷಿತ ಫಲಿತಾಂಶ ಬರ್ತಾ ಇಲ್ಲ. ಸೊ ಹಾಗಾಗಿನೇ ಈಗ ಏನು ಮಾರ್ಪಾಟು ಮಾಡ್ಕೋಬೇಕು, ಏನು ಬಳಸ್ಬೋದು ಈಗಿನ ಸೀಸನ್ಗೆ ಅನ್ನೋದನ್ನು ಸಂಪೂರ್ಣ ಮಾಹಿತಿ ಒಂದು 3 ಭಾಗಗಳಲ್ಲಿರ್ತದೆ ಸ್ನೇಹಿತರೆ. ಪೋಷಕಾಂಶ ನಿರ್ವಹಣೆ, integrated nutrition management, integrated pest management ಎಲ್ಲವೂ ಇರ್ತದೆ. ಸೊ ವಿಡಿಯೋಗೆ ಹೋಗೋಣ ಬೇಗ. ಎಲ್ರಿಗೂ ನಮಸ್ತೆ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿನ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ನೋಡಿ, ಕಡ್ಡಾಯವಾಗಿ ನಾನು ಹೇಳ್ತಿರ್ತಕ್ಕಂಥದ್ದು ನಿಮ್ಮ ಮಸ್ಟ್ ಆ್ಯಂಡ್ ಶೂಟು, ಕಾಂಪ್ರಮೈಸ್ ಆಗೋಂಗೇ ಇಲ್ಲ. ಎಷ್ಟೋ ಜನ ಇತ್ತೀಚೆಗೂ ಕಳೆದ ವಾರನೂ ನನಗೆ ಹೇಳಿದಿರಿ, ಎಷ್ಟೋ ಜನ ಬರೀ ಟೊಮೊಟೊ ಒಂದೇ ಅಲ್ಲ, ಇತರೆ ಅದು ದಾಳಿಂಬೆ ಹಾಕೋರು ಕೂಡ ಅರ್ಜೆಂಟ್ ಇತ್ತು ಹಾಕ್ಬಿಟ್ಟಿದ್ದೀವಿ, ನಾವೇನು ತಿಪ್ಪೆ ಗೊಬ್ಬರ ಹಾಕಿಲ್ಲ ಅಂತ. ಸ್ನೇಹಿತರೆ, ದಯವಿಟ್ಟು ಹೇಳ್ತಾ ಇದ್ದೀನಿ, ಚೆನ್ನಾಗಿ ಕಳಿತಂಥ ಉತ್ತಮ ದರ್ಜೆಯ ತಿಪ್ಪೆ ಗೊಬ್ಬರ ಇಲ್ಲ ಅಂತಂದರೆ ನೀವು ಈ ವರ್ಷ ಈ ಹಂಗಾಮಿನಲ್ಲಿ ಟೊಮೊಟೊ ಬೇಸಾಯ ಮಾಡಲಿಕ್ಕೆ ಹೋಗಬೇಡಿ. ತಿಪ್ಪೆ ಗೊಬ್ಬರ ಅಂದ ತಕ್ಷಣ ನಾನೊಂದು ಜೀವಾಮೃತದಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೆ, ಇಲ್ಲಿ ಎತ್ತುತ್ತಾ ಇರೋದು ಆ ಥರ ಹಸಿ ಸಗಣಿ ಇರೋದಲ್ಲ, ಸಂಪೂರ್ಣವಾಗಿ ಕಳಿತಂಥ ತಿಪ್ಪೆ ಗೊಬ್ಬರದೊಂದಿಗೆ ನಿಮ್ಮ ಬೇಸಾಯ ಸ್ಟಾರ್ಟ್ ಆಗೋದು. ಸೊ ಅದಕ್ಕಿಂತ ಮುಂಚೆ ಯಾರು ಪ್ಲ್ಯಾನ್ ಮಾಡ್ಕೊತಿದ್ದೀರಿ, ಕನಿಷ್ಠ 1-1.5 ತಿಂಗಳು ಮುಂಚೆ ಆ ಫೀಲ್ಡು ಆಳವಾಗಿ ಉಳುಮೆ ಮಾಡಿ ನೀವು ಆರ್ಲಿಕ್ಕೆ ಬಿಡಬೇಕು. ಆ ಭೂಮಿನಲ್ಲಿ ಈ ಮೊದಲು ಟೊಮೊಟೊ ಆಗಲಿ, ಬದನೆ ಗಿಡ ಆಗಲಿ, ಮೆಣಸಿನ ಗಿಡ ಆಗಲಿ, ಈ ಥರದ ಸೊಲನೇಶಿ ಗುಂಪಿಗೆ ಸೇರಿದ ಬೆಳೆ ಕಡ್ಡಾಯವಾಗಿ ಬೆಳೆದಿರಬಾರ್ದು. ಸೊ ಭೂಮಿ ಉಳುಮೆ ಮಾಡಿ ಆಳವಾಗಿ ಆರ್ಲಿಕ್ಕೆ ಬಿಡಬೇಕು. ಈ ತಿಪ್ಪೆ ಗೊಬ್ಬರನ ರೆಡಿ ಮಾಡಿ ಇಟ್ಕೊಳ್ಬೇಕು ನೀವು, ಚೆನ್ನಾಗಿ ಕಳ್ತಿರ್ತಕ್ಕಂಥದ್ದು. ಸೊ ತಿಪ್ಪೆ ಗೊಬ್ಬರದ ಜೊತೆ ಜೊತೆಯಲ್ಲೇ ನಿಮಗೆ ಹಳೇದಾಗಿ ಕಳ್ತಿರ್ತಕ್ಕಂಥದ್ದನ್ನ ನೀವು ಬೇಕಾದರೆ ಕೋಳಿ ಗೊಬ್ಬರ ಬಳಸ್ಬೋದು, ಉತ್ತಮ ದರ್ಜೆ ಎರೆಹುಳು ಗೊಬ್ಬರನೂ ಸಿಗ್ತದೆ, ಅದನ್ನು ಬಳಸ್ಬೋದು. ಹಾಗೆಯೇ ಕೆಲವೊಂದು ಸಾವಯವ ಕಾನ್ಸಂಟ್ರೇಟೆಡ್ ರೂಪದಲ್ಲಿರ್ತಕ್ಕಂಥ ಅರಳು ರೂಪದ ಗೊಬ್ಬರಗಳು ವಿವಿಧ ಕಂಪನಿಗಳಲ್ಲಿ ಲಭ್ಯ ಇದೆ. ಒಂದು ಉದಾಹರಣೆಗೆ ತೋರಿಸ್ತೀನಿ ನೋಡಿ, ಸಾವಯವ ಗೊಬ್ಬರಗಳಿರ್ತಕ್ಕಂಥದ್ದು. ಇದರಲ್ಲಿ organic complete humic acid, amino acid, fulvic acid ಈ ಥರ ಕಂಟೆಂಟ್ ಇರ್ತಕ್ಕಂಥದ್ದು ವಿವಿಧ ಕಂಪ್ನಿಗಳಲ್ಲಿ, ಅನೇಕ ಕಂಪ್ನಿಗಳಲ್ಲಿ ಲಭ್ಯ ಇದೆ. ಇವುಗಳನ್ನು ಅದ್ರ ಜೊತೆಗೆ ಬಳಸ್ಕೋಬೋದು ನೀವು. ಹಾಗೆಯೇ ಬಹಳ ಮುಖ್ಯವಾಗಿ ನೋಡಿ, ಟ್ರೈಕೋಡರ್ಮಾ ಮತ್ತು ಸೂಡೋಮೋನಾಸ್ ಇವುಗಳನ್ನು ಎನ್ರಿಚ್ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ನಿಮಗೆ ಪ್ರೊಸೀಜರ್ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಅನಿಸಿದರೆ ಇದನ್ನು ಹಾಕ್ಲಿಕ್ಕೆ ಮಣ್ಣಿಗೆ ಹಾಕೋಂಥದ್ದನ್ನ ಬೆಡ್ಗೆ ಕನಿಷ್ಠ 3 ವಾರ ಮುಂಚೆ ಏನು ಸಾವಯವ ಗೊಬ್ಬರದ ಗ್ರ್ಯಾನ್ಯೂಲ್ಸು, ತಿಪ್ಪೆ ಗೊಬ್ಬರ, ಹಾಗೆಯೇ ವಿವಿಧ ರೀತಿಯ ಹಿಂಡಿಗಳು ಯಾವುದು ಲಭ್ಯ ಇರುತ್ತೆ ಅದನ್ನ ಉತ್ತಮ ದರ್ಜೆಯ ಹಿಂಡಿಗಳು ಅವುಗಳನ್ನ ಭೂಮಿಗೆ ಸೇರಿಸಿ ನೀವು ಡ್ರಿಪ್ ವ್ಯವಸ್ಥೆ ಮಾಡಿಕೊಂಡು ನಂತರ ಡ್ರಿಪ್ಪಲ್ಲಿ ಟ್ರೈಕೋಡರ್ಮಾ ಸೂಡೋಮೋನಸು ಇದನ್ನು ಇದ್ರ ಜೊತೆಯಲ್ಲೇ ನೀವು AMC ಕೊಡ್ಬೋದು. ಅನೇಕ ವಿವಿಧ ಕಂಪನಿಗಳಲ್ಲಿ ಲಭ್ಯ ಇದೆ. ಇಲ್ಲಿ ಒಂದು ತೋರಿಸ್ತೀನಿ ನೋಡಿ, ನಮ್ಮಲ್ಲಿ ಏನು ಲಭ್ಯ ಇದೆ ನಾನು ಅದರಲ್ಲಿ. ಸೊ ಅನೇಕ ಕಂಪ್ನಿಗಳು ಇವತ್ತು AMCನ ತಯಾರು ಮಾಡ್ತಾ ಇದ್ದಾರೆ. ಇದೊಂದಿದೆ ನೋಡಿ, ಇದನ್ನು ನೀವು ಪ್ರಾರಂಭದ ಹಂತದಲ್ಲೇ ಭೂಮಿಗೆ ಸೇರಿಸ್ತಕ್ಕಂಥ ಕೆಲಸನ ಮಾಡಬೇಕು. ಮಣ್ಣಿಗೆ ನಾನು ಈಗಾಗಲೇ ಹೇಳಿದಾಗೆ ಸಾವಯವ ಗೊಬ್ಬರಗಳು ನೋಡಿ, ನಾನಿಲ್ಲಿ ಒಂದು ಎರಡು ತೋರಿಸ್ತೀನಿ ಈಗ. ಈಗಾಗಲೇ ಇದೊಂದು ಸಾವಯವ ಗೊಬ್ಬರ, ಇನ್ನೊಂದು ಕಂಪ್ಲೀಟ್ ಆರ್ಗ್ಯಾನಿಕ್ ಮೆನ್ಯೂರು, ಇಲ್ಲೊಂದು ಈ ಹರಳು ರೂಪದಲ್ಲಿ ಕಾಣಿಸ್ತದೆ ನೋಡಿ, ಸ್ಲೋ ರಿಲೀಸಿಂಗು, ಇವುಗಳನ್ನು ಬಳಸ್ಬೋದು ಮಣ್ಣಿಗೆ. ಹಾಗೆಯೇ ಮಣ್ಣಿಗೆ ಹಾಕಲಿಕ್ಕೆ ಈ AMC ಆ ಗ್ರ್ಯಾನ್ಯೂಲ್ಸ್ ಜೊತೆಗೆ ನೋಡಿ ಯಾವುದಿದೆ, ಮೈಕೋರೈಸಲ್ ಬಯೋ ಫರ್ಟಿಲೈಸರ್ ಅಂತಿದೆ. ಇದನ್ನು ಮಣ್ಣಿಗೆ ಸೇರಿಸ್ತಕ್ಕಂಥದ್ದು. ಇದೇ ಬ್ರ್ಯಾಂಡ್ ಆಗಬೇಕು ಅಂತ ನೀವು ಹುಡ್ಕಾಡಬೇಕಾದ ಅವಶ್ಯಕತೆ ಇಲ್ಲ. ಕಂಟೆಂಟ್ ಮುಖ್ಯ. ಕಂಪ್ನಿ ನಿಮ್ಮಲ್ಲಿ ಸ್ಥಳೀಯವಾಗಿ ಯಾವುದು ಲಭ್ಯ ಇರ್ತದೆ ನಿಮ್ಮ ಹತ್ತಿರದ ಡೀಲರ್ಗಳಲ್ಲಿ ಅವರ ಹತ್ರ ತಗೊಳ್ಳಿ. ಒಂದು ಏನಂದರೆ ಕ್ವಾಲಿಟಿ ಗ್ಯಾರಂಟಿ ಇರೋ ಅಂಥದ್ದನ್ನ ತಗೊಳ್ಳಿ, ಬಿಲ್ ಕೇಳಿ ಪಡ್ಕೊಳ್ಳಿ, ಅದು ಭೂಮಿಗೆ ಸೇರಿಸ್ಬೋದು. ಸೊ ನಿಮಗೆ ಪ್ರೊಸೀಜರ್ ಈಸಿ ಆಗ್ತದೆ ಅಂದರೆ ಟ್ರೈಕೋಡರ್ಮಾ, ಸೂಡೋಮೋನಾಸು ಇದನ್ನು ತಿಪ್ಪೆ ಗೊಬ್ಬರ, ಸಾವಯವ ಗೊಬ್ಬರಗಳ ಜೊತೆಗೆ ಸೇರಿಸ್ಬೋದು. ಇಲ್ಲ ಅಂದರೆ ಅವು ಸೇರಿಸಿದ ನಂತರ ಡ್ರಿಪ್ ವ್ಯವಸ್ಥೆ ಮಾಡಿಕೊಂಡು ಇದು ವಾಟರ್ ಸಾಲ್ಯುಬಲ್ ಇರುತ್ತೆ, ಡ್ರಿಪ್ನಲ್ಲಿ ಬಿಡಬಹುದು. ಇಷ್ಟು ಸಿದ್ಧತೆ 3 ವಾರ ಅಂದರೆ ನೀವು ನಾಟಿ ಮಾಡೋದಕ್ಕೆ 3 ವಾರ ಮುಂಚೆ ಕಡ್ಡಾಯವಾಗಿ ಮಾಡಲೇಬೇಕಾಗ್ತದೆ. ಹಾಗೆಯೇ ಈಗ ಹೇಳ್ತಕ್ಕಂಥದ್ದು, ಈ ರಾಸಾಯನಿಕ ಗೊಬ್ಬರಗಳನ್ನು ಮಣ್ಣಿಗೆ ಹಾಕ್ತಕ್ಕಂಥದ್ದು ಯಾವಾಗಲೂ ಕನ್ಫ್ಯೂಸಿಂಗ್ ಇದ್ದೇ ಇರ್ತದೆ, ಅನೇಕ ರೀತಿಯ ಪ್ರಶ್ನೆಗಳು ಇದ್ದೇ ಇರ್ತದೆ. ಈಗ ಇವೆಲ್ಲ ಹಾಕಿದ್ದಾದ್ಮೇಲೆ ರಾಸಾಯನಿಕ ಗೊಬ್ಬರಗಳು ಹಾಕಿದರೆ ಹೇಗೆ ಅಂತ. ಹಾಗಾಗಿನೇ ನಾವು ಯಾವಾಗಲೂ ಡ್ರಿಪ್ ವ್ಯವಸ್ಥೆ ಇರೋದ್ರಿಂದ ಸೊ ಭೂಮಿಗೆ ಹಾಕ್ತಕ್ಕಂಥ ನೀವು ಮೂಲ ಗೊಬ್ಬರವನ್ನು ಖಂಡಿತವಾಗಲೂ ಸ್ಕಿಪ್ ಮಾಡ್ಬೋದು. ಅದನ್ನು ನಾವು ವ್ಯವಸ್ಥಿತವಾಗಿ ಡ್ರಿಪ್ ಮುಖಾಂತರ ಕೊಡ್ತಾ ಹೋಗ್ಬೋದು. ಸೊ ಹಾಗೆಯೇ ಈಗ 10 ದಿವಸ ಮುಂಚೆ ನಾಟಿಗೆ ನೀವು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀರಿ. ಸಸಿಗಳು ಈಗ ನೋಡಿ, ಬೆಳೆ ಸಕ್ಸಸ್ ಆಗೋಕ್ಕೆ ಬಹಳ ಮುಖ್ಯವಾದದ್ದು 3-4 ಅಂಶಗಳು ಹೇಳ್ಬಿಡ್ತೀನಿ. ಒಂದು, ಫಲವತ್ತಾದ ಮಣ್ಣು, ಭೂಮಿ, ಅದಕ್ಕೆ ಸಿದ್ಧತೆ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಇನ್ನೊಂದು, ಆರೋಗ್ಯವಂತ ಸದೃಢವಾದ ಉತ್ತಮ ದರ್ಜೆಯ ಸಸಿಗಳು, ಇದು ಎಲ್ಲಿ ನಂಬಿಕೆ ಇರ್ತದೆ ಅಂಥ ಕಡೆ ತಗೊಳ್ಳಿ ನೀವು. ಹಾಗೆ ನಂತರದ ನಿರ್ವಹಣೆ, ನಾಟಿಯ ನಂತರದ ನಿರ್ವಹಣೆ, ವೈರಸ್ ಬರೋ ಎಲ್ಲ ಸಾಧ್ಯತೆ ಇರೋದ್ರಿಂದ ವೈರಸ್ ಬಂದರೂ ಸಹ ಬೆಳೆ ಸಂಪೂರ್ಣವಾಗಿ ನಾಶ ಆಗದೇ ಇರೋ ರೀತಿಯಲ್ಲಿ ಫೌಂಡೇಶನ್, ಅಡಿಪಾಯ, ತಳ ಮುಖ್ಯ ಅಂತ ಹೇಳ್ತೀವಲ್ಲ. ಸೊ ಇದು ಭೂಮಿ ಸಿದ್ಧತೆ ಹಂತ. ನಂತರ ಮೊದಲ ತಿಂಗಳ ಒಂದು ಮ್ಯಾನೇಜ್ಮೆಂಟ್ ಏನಿದೆ, ಗಿಡಗಳಿಗೆ ಅತಿಯಾದ ಒತ್ತಡದ ಆಗದ ರೀತಿಯಲ್ಲಿ ವಯಸ್ಸಿಗನುಗುಣವಾಗಿ ಔಷಧಿಗಳನ್ನು, ಗೊಬ್ಬರಗಳನ್ನು ಆಯ್ಕೆ ಮಾಡ್ಕೊಳ್ಳೋದು. ಹಾಗೆಯೇ ಇನ್ನೆಲ್ಲ ಲಭ್ಯತೆಗಳು ಏನಿದೆ, ಈಗ ರೋಗ ಕೀಟಗಳನ್ನ ಹತೋಟಿ ಮಾಡ್ಕೊಳ್ಳಿಕ್ಕೆ ಈಗಾಗಲೇ ಹೇಳ್ದಂಗೆ ಟ್ರೈಕೋಡರ್ಮಾ, ಸುಡೋಮೋನಸ್ ಒಂದಾದರೆ ಒಂದು, ಇನ್ನು ಬೇರೆ ಬೇರೆ ರೀತಿಯಲ್ಲಿ ಕೀಟಗಳನ್ನ ಹತೋಟಿ ಮಾಡಲಿಕ್ಕೆ ಕ್ಯಾಚ್ ಕ್ರಾಪ್ಸ್ ಹಾಕೋದು, ಟ್ರ್ಯಾಪ್ ಕ್ರಾಪ್ಸ್ ಹಾಕೋದು, ಗಮ್ ಶೀಟು, ಇವುಗಳನ್ನೆಲ್ಲ ಅಳವಡಿಸ್ಕೋಬೇಕು. ಅದನ್ನು ಒಂದೊಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ 10 ದಿವಸ ಮೊದಲು ನೀವು ನಿಮ್ಮ ಭೂಮಿ ಎಲ್ಲ ರೆಡಿ ಮಾಡಿಟ್ಟಿರ್ತೀರಿ, ಬೆಡ್ ಎಲ್ಲ ಮಾಡಿಟ್ಟಿರ್ತೀರಲ್ಲ, ಸುತ್ತ 2-3 ಸಾಲು ಜೋಳ, ಮುಸ್ಕಿನ ಜೋಳ ಯಾವುದಾದ್ರೂ ಒಂದು ಹಾಕಿ, ನಂತರ ಒಳಭಾಗದಲ್ಲಿ 1 ಅಥವಾ 2 ಸಾಲು ಹಳದಿ ಬಣ್ಣದ ಚೆಂಡು ಹೂವಿನ ಸಸಿ. ಟೊಮೆಟೊ ನಾಟಿ ಮಾಡೋದಕ್ಕೆ 8-10 ದಿವಸ ಮುಂಚೆ ನಾಟಿ ಮಾಡಬೇಕಾಗುತ್ತೆ. ಇದನ್ನು ಮಾಡಿಟ್ಕೊಳ್ಳಿ, ನೀರು ವ್ಯವಸ್ಥೆ ಮಾಡ್ಕೊಂಡು. ನಂತರ ನಾಟಿ ಮಾಡೋದಕ್ಕೆ 4-5 ದಿವಸ ಮುಂಚೆ ಸಸಿ ತಂದು ನಿಮ್ಮ ವಾತಾವರಣದಲ್ಲಿ ಇಟ್ಕೊಂಡು, ಹಾರ್ಡನಿಂಗ್ ಅಂತ ಕರಿತೀವಿ ನಾವು, ಅವು ತುಂಬ ನಾಜೂಕಾಗೆ ನರ್ಸರಿಯಲ್ಲಿ ಬೆಳೆದಿರ್ತಕ್ಕಂಥವು. ನಿಮ್ಮ ಭೂಮಿಗೆ ಈಗ ಟೆಂಪ್ರೇಚರ್ ಪ್ರತಿದಿನ ಜಾಸ್ತಿ ಆಗ್ತಾ ಇರ್ತದೆ, ಅಂಥ ವಾತಾವರಣಕ್ಕೆ ಹೊಂದ್ಕೊಳ್ಳೋ ರೀತಿಯಲ್ಲಿ ನೀವು ಅದನ್ನು ಸಿದ್ಧತೆ ಮಾಡಿಕೊಂಡು ನಾಟಿ ಮಾಡ್ಕೋಬೇಕಾಗ್ತದೆ. ಅಗೈನ್ ನಾಟಿ ಮಾಡುವಾಗ ಸಂಜೆ ಹೊತ್ತು ನಾಟಿ ಮಾಡೋದು ಬಹಳನೇ ಮುಖ್ಯ. ಸಂಜೆ ಹೊತ್ತಿನಲ್ಲಿ ನಾಟಿ ಮಾಡಿ. ಸೊ ತೇವಾಂಶ ಎಷ್ಟು ಅಗತ್ಯ ಇದೆ ಅಷ್ಟು ಕೊಟ್ಟು ಸಂಜೆ ಹೊತ್ತು ನಾಟಿ ಮಾಡಬೇಕಾಗ್ತದೆ. ಸೊ ಭೂಮಿ ಸಿದ್ಧತೆ ನಾನು ಈಗಾಗಲೇ ಹೇಳ್ದಂಗೆ ಉಳುಮೆ, ಸಾವಯವ ಗೊಬ್ಬರಗಳು ಹಾಕ್ಕೊಂಡು, ಜೈವಿಕ ಗೊಬ್ಬರಗಳು, ಜೈವಿಕ ಪೀಡೆ ನಿಯಂತ್ರಣ ಮಾಡ್ತಕ್ಕಂಥವನ್ನೆಲ್ಲ ಹಾಕ್ಕೊಂಡು ನಾಟಿ ಮಾಡ್ಕೊಂಡ್ವಿ. ನಾಟಿ ನಂತರದ ಆರೈಕೆಗೆ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ನೋಡಿ, ವೈರಸ್ ಬಗ್ಗೆ ನಾನು ಮಾತಾಡುವಾಗ ಹೇಳಿದ್ದೆ, ಅನೇಕ ವೀಡಿಯೋಗಳು ಮಾಡಿದ್ದೀನಲ್ಲ ಟೊಮೆಟೊ. ನೀವು ಸಿಮ್ಟಮ್ಸ್ ಈಗ ವೈರಸ್ ಕಾಣಿಸ್ತಾ ಇದೆ ಅಂದರೆ ಅದು ಇನ್ಫೆಕ್ಷನ್ ಆಗಿ ಸುಮಾರು 8-10 ದಿವಸದ ಮೇಲೇ ಆಗಿರುತ್ತೆ. ಸೊ ನೀವು ನರ್ಸರಿನಲ್ಲಿ ಡಿಸೀಸ್ ಫ್ರೀ ಸೀಡ್ಲಿಂಗ್ಸ್ ಹಾಕಿದ್ರೆ ನಿಮಗೆ ಅಂಥ ಸಮಸ್ಯೆ ಕಾಣಲ್ಲ ಫಸ್ಟ್ 10 ದಿನಗಳು. ನಂತರದಲ್ಲಿ ನಾವು ಇಮ್ಮಿಡಿಯೇಟ್ ಸ್ಪ್ರೇ ಮಾಡೋದ್ರಿಂದ ಅವುಗಳಿಗೆ ಸ್ವಲ್ಪ ಸ್ಟ್ರೆಸ್ ಆಗೋ ಸಾಧ್ಯತೆ ಇದೆ. ಅದಕ್ಕೇ ಪ್ರಾರಂಭದ ಮೊದಲ 2-3 ದಿನಗಳಲ್ಲೇ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಇನ್ಸೆಕ್ಟಿಸೈಡು, ಫಂಗಿಸೈಡು ಎರಡೂ ಕಾಂಬಿನೇಷನ್ ಇರ್ತಕ್ಕಂಥ ಒಂದು ಪ್ರಾಡಕ್ಟು ಈ ಬೇಸಿಗೆ ಹಂಗಾಮಿಗೆ. ಬೇರೆ ಟೈಮಲ್ಲಿ ನಾನು ಬೇರೆ ಹೇಳಿದ್ದೀನಿ, ಥಯಾಮೆಥೆಕ್ಸಮ್ಮು 30% ಇವೆಲ್ಲ. ಈ ಸೀಸನ್ಗೆ ನಾನು ಹೇಳ್ತಕ್ಕಂಥದ್ದು ಒಂದು ನನ್ನ ಚಾನಲಲ್ಲಿ ವೀಡಿಯೋ ಇದೆ ನೋಡಿ. ಒಂದು GSPನಲ್ಲಿ PCT-410 ಅನ್ನೋ ಹೆಸರಿನಲ್ಲಿದೆ, ಸುದರ್ಶನ್ ಫಾರಮ್ ಕೆಮಿಕಲ್ಸಲ್ಲಿ ಸಿಟ್ರಮ್ ಅನ್ನೋ ಹೆಸರಿನಲ್ಲಿದೆ. ಸೊ ಇದರಲ್ಲಿ 2 ಪವರ್ಫುಲ್ ಫಂಗಿಸೈಡು, ಒಂದು ಇನ್ಸೆಕ್ಟಿಸೈಡ್ ಇದೆ. ಇದನ್ನು ಪ್ರಾರಂಭದ ಹಂತದಲ್ಲಿ ಮೊದಲ 3 ದಿನಗಳ ಒಳಗಡೆ ನೀವು ಬುಡದಲ್ಲಿರ್ತಕ್ಕಂಥ ತೇವಾಂಶ ಗಮನಿಸಿ ಡ್ರೆಂಚಿಂಗ್ ಮಾಡ್ಕೋಬೇಕಾಗ್ತದೆ, ಬುಡಗಳಿಗೆ ಉಪಚಾರ ಮಾಡಬೇಕಾಗ್ತದೆ. 1 ಲೀಟ್ರಿಗೆ 2 ಮಿಲಿನಂತೆ ಇದನ್ನು ಸಿದ್ಧತೆ ಮಾಡಿಕೊಂಡು ಎಷ್ಟು ಸಸಿ ನಾಟಿ ಮಾಡಿರ್ತೀರ ಅದಕ್ಕೆ ಒಂದು ಬುಡಕ್ಕೆ 30ರಿಂದ 40 ml ದ್ರಾವಣ ಬೇಕಾಗುತ್ತೆ. ಆ ಪ್ರಕಾರ ಲೆಕ್ಕ ಹಾಕ್ಕೊಂಡು ನೀವು ಇದನ್ನು ಬಳಸಬೇಕಾಗ್ತದೆ. ಸೊ ಇಲ್ಲಿ ಪ್ರಾರಂಭದ ಹಂತದ ಸಸಿಗಳ ರಕ್ಷಣೆಗೆ ಇದಾಯಿತು. ನಂತರ ಬೆಳವಣಿಗೆ, ನಾವು ವೇಗವಾಗಿ ಬೆಳವಣಿಗೆ ಆಗಬೇಕು, ಅವು ಬೆಳವಣಿಗೆ ಕುಂಠಿತವಾಗಬಾರ್ದು, ಟ್ರಾನ್ಸ್ಪ್ಲಾಂಟೇಷನ್ ಶಾಕಿಂದ ಬೇಗ ಹೊರಗಡೆ ಬರಬೇಕು. ಹಾಗಾಗಿ ಇದಕ್ಕೆ ಸಹಾಯವಾಗ್ತಕ್ಕಂಥದ್ದು ಒಂದು ಸಾವಯವ ಗೊಬ್ಬರ. ನಾನು ನಿಮಗೆ ನೆನೆಸ್ಲಿಕ್ಕೆ ಇಷ್ಟಪಡ್ತೀನಿ, ನನ್ನ ಚಾನಲಲ್ಲಿ ವೀಡಿಯೋನೂ ಇದೆ, ನೀವು ವಿವರ ನೋಡ್ಬೋದು. ಪೊಟ್ಯಾಷಿಯಂ ಹ್ಯೂಮೇಟ್ ಮೊದಲನೇ ಡ್ರೆಂಚಿಂಗು. ಇದು ವಿವಿಧ ಕಂಪ್ನಿಗಳಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ ಲಭ್ಯ ಇದೆ. ಸೊ ನನ್ನ ಹತ್ರ ಇರೋದು ನಾನು ತೋರಿಸ್ತೀನಿ. ಇದು ಪೊಟ್ಯಾಷಿಯಂ ಹ್ಯೂಮೇಟ್ನಲ್ಲಿ ಏನೇನಿರುತ್ತೆ ಅಂತ ವಿಡಿಯೋದಲ್ಲಿ ಲಭ್ಯ ಇದೆ. ಇದು ಒಂದು ಸಾವಯವ ಗೊಬ್ಬರ. ಹಾಗೆಯೇ ಇನ್ನೊಂದು ಜೈವಿಕ ಗೊಬ್ಬರ, ನಮಗೆ ಬೇರುಗಳ ಬೆಳವಣಿಗೆಗೆ ಸಹಾಯ ಮಾಡ್ತಕ್ಕಂಥದ್ದು, ಮಣ್ಣಿನಲ್ಲಿ ವೇಗವಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ವ್ಯಾಮ್ ಬಯೋ ಫರ್ಟಿಲೈಸರ್. ಸೊ ಅನೇಕ ಕಂಪ್ನಿಗಳಲ್ಲಿ ಲಭ್ಯ ಇದೆ. ಈಗೇನು ನಾನು ತೋರಿಸ್ತಿದ್ದೀನಿ ಇದನ್ನೇ ಹುಡ್ಕಾಡ್ಕೊಂಡು ಹೋಗಬೇಕು ಅಂತ ಏನು ಅಗತ್ಯ ಇಲ್ಲ. ಸೊ ಇದನ್ನು ನಂತರ ಮೊದಲನೇ ಡ್ರೆಂಚಿಂಗ್ ಸಿಸ್ಟಮ್ ಆಯ್ತಲ್ಲ, ಅದಾದ 3-4 ದಿನಗಳಲ್ಲಿ ಇದನ್ನು ಬುಡಗಳಿಗೆ ಉಪಚಾರ ಮಾಡ್ಬೋದು. ಸೊ ಡ್ರಿಪ್ನಲ್ಲೂ ಕಳಿಸ್ಬೋದು ಇದನ್ನು. ಎಕರೆಗೆ 1 kg potassium humate. So ನನ್ನಲ್ಲಿರೋ ಈ ಪ್ರಾಡಕ್ಟು 125 ಗ್ರಾಮು, ಇದು ಅಳತೆ ರೆಕಮೆಂಡೇಷನ್ನು. ಸೊ ನೀವು ಲೇಬಲನ್ನು ಫಾಲೋ ಮಾಡ್ಬೋದು. ಸೊ ಇದು ಮೊದಲನೇ ವಾರ ಅಂತ ಹೇಳ್ಬೋದು. 7-8 ದಿನಗಳು, 10 ದಿನಗಳವರೆಗೂ ಇದು ಪ್ರೊಟೆಕ್ಷನ್ಗೆ ಸರಿ ಹೋಗ್ತದೆ. ನಂತರದ ಹಂತದಲ್ಲಿ 10ನೇ ದಿನದಿಂದ ನೀವು ಫರ್ಟಿಗೇಷನ್ ಸ್ಟಾರ್ಟ್ ಮಾಡ್ಬೋದು. ಸೊ ಮೊದಲನೇ ಹಂತದಲ್ಲಿ ನೀವು ಈಗ 10ನೇ ದಿನ ಅಂತಲೇ ಸ್ಟಾರ್ಟ್ ಮಾಡೋಣ. 12-61-0 ಇದೆಯಲ್ಲ, ಆ ಗೊಬ್ಬರವನ್ನು ಡ್ರಿಪ್ ಮುಖಾಂತರ ನಾನಿಲ್ಲಿ ಲೆಕ್ಕ ಹಾಕಿ ಹೇಳ್ತಕ್ಕಂಥದ್ದು 1 ಎಕರೆಗೆ 4000 ಸಸಿಗಳಿಗೆ. ಸೊ 1ರಿಂದ 2 kg, 1ರಿಂದ 2 kg ಬಳಸಿ ನೀವು ಫರ್ಟಿಗೇಷನ್ನು ಮಾಡಬಹುದು. ಸೊ 12-61 ಲಭ್ಯ ಇಲ್ಲ ಅಂದರೆ ಇನ್ನೊಂದಿದೆ 13-40-13, ಇದನ್ನು ಸಹ ಬಳಸಬಹುದು. ಇದು 10ನೇ ದಿನ ಬಳಸ್ತೀರಾ ಅಂತಂದರೆ, ಸೊ 12ರಿಂದ 15ನೇ ದಿವಸದಲ್ಲಿ ಇನ್ನೊಂದು ನಾನು ಸಂಪೂರ್ಣ ಸಾವಯವ ದ್ರವ ರೂಪದ ಗೊಬ್ಬರ ವರ್ಮಿ ಹ್ಯೂಮನ್, ಇದನ್ನು ಡ್ರಿಪ್ ಮುಖಾಂತರ ನೀವು ಬಳಸ್ಬೋದು. ಎಕರೆಗೆ 1 ಲೀಟ್ರು. ಸೊ ಈ ಪ್ರಾಡಕ್ಟಿನ ಡೀಟೇಲ್ಸ್ ಈಗಾಗಲೇ ಕೆಲವರು ಗೊತ್ತಿದೆ, ಗೊತ್ತಿಲ್ಲದಿದ್ದರೆ ಇದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಇದೆ ನನ್ನ ಚಾನಲಲ್ಲಿ, ಇದನ್ನು ನೋಡ್ಬೋದು ಸ್ನೇಹಿತರೆ ನೀವು. ಹಾಗೆಯೇ ಈಗ 11ರಿಂದ 15ನೇ ದಿವಸದ ಹಂತದಲ್ಲಿ ಸೊ ಇಷ್ಟಾದಮೇಲೆ ಖಂಡಿತವಾಗಲೂ ಒಂದು ಸಿಂಪರಣೆ ಅಗತ್ಯ. ಕೆಲವ್ರಿಗೆ ಇರುತ್ತೆ, ಕೆಲವು ಭಾಗಗಳಲ್ಲಿ ಇಲ್ಲದೇ ಇರ್ಬೋದು. ಏನು ಸ್ಪ್ರೇ ಮಾಡ್ಬೋದು ನೋಡಿ, ಕೆಲವು ಏರಿಯಾಗಳಲ್ಲಿ ನಾನು ಈಗಾಗಲೇ ಹೇಳ್ದಂಗೆ 12ನೇ ದಿನಕ್ಕೆ ಸ್ಪ್ರೇ ಅಗತ್ಯ ಇರ್ತದೆ. ಈಗ 12ನೇ ದಿನದಿಂದ ಸ್ಟಾರ್ಟ್ ಮಾಡಿದ್ರೆ 12ರಿಂದ 15ನೇ ದಿನದಲ್ಲಿ ಕಂಪ್ಲೀಟ್ ಪ್ರತಿಯೊಂದು ಸ್ಪ್ರೇ ನಾನು ಏನಿನ್ನು ಶೆಡ್ಯೂಲಲ್ಲಿ ಹೇಳ್ತಾ ಹೋಗ್ತೀನಿ, ಇವೆಲ್ಲ ಸಂಪೂರ್ಣವಾಗಿ ವೈರಸ್ ಹರಡ್ತಕ್ಕಂಥ ವೈಟ್ ಫ್ಲೈಸು, ಥ್ರಿಪ್ಸು, ಏಫಿಡ್ಸು, ಜಾಸಿಡ್ಸ್ ಇವೆಲ್ಲ ಏನಿದ್ದಾವೆ ಇವುಗಳ ಹತೋಟಿಗೆ ಟಾರ್ಗೆಟ್ ಮಾಡಿ ಮಾಡಿರ್ತಕ್ಕಂಥದ್ದು. ಜೊತೆಯಲ್ಲಿ ಪ್ರತಿ ಸ್ಪ್ರೇನಲ್ಲೂ ಚಿಲೇಟೆಡ್ ಫಾರಮಲ್ಲಿರ್ತಕ್ಕಂಥ ಡಿಫ್ರೆಂಟ್ ಡಿಫ್ರೆಂಟ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಫಾರ್ಮುಲೇಷನ್ಸ್ ಇವುಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಹಾಗೆಯೇ ಫಂಗಿಸೈಡ್ ಅವಶ್ಯಕತೆ ಈಗ ಸ್ವಲ್ಪ ಕಡಿಮೆ ಇರ್ತದೆ, ಆಗೊಮ್ಮೆ ಈಗೊಮ್ಮೆ ಫಂಗಿಸೈಡ್ ಹೇಳ್ತೀನಿ. ಹಾಗೆಯೇ ಪ್ರತಿ ಹಂತದಲ್ಲಿ ಏನು ಸ್ಪ್ರೇ ಮಾಡ್ಬೋದು ಅನ್ನೋದು ಲಭ್ಯತೆ ಆಧಾರದ ಮೇಲೆ ನೀವು ಕೊಂಡ್ಕೋಬೋದು. ನಾನು ಒಟ್ಟು ಕಂಪ್ಲೀಟ್ 120 ದಿವಸಕ್ಕೆ ಪ್ಲ್ಯಾನ್ ಮಾಡಿರ್ತಕ್ಕಂಥದ್ದು 15 ಸ್ಪ್ರೇಗಳು. ಸೊ 1 ಎಕರೆಗೆ 4000 ಗಿಡಗಳಿಗೆ ಸ್ಪ್ರೇ ಶೆಡ್ಯೂಲ್ ನಾನು ಮಾಡಿರ್ತಕ್ಕಂಥದ್ದು. ನಾನು ಹೇಳ್ತಕ್ಕಂಥ ಪ್ರಾಡಕ್ಟು ಕಂಪ್ಲೀಟು ಏನು ವಿವಿಧ ಹಂತಗಳಲ್ಲಿ ಡ್ರಿಪ್ಪಲ್ಲಿ ಕೊಡ್ತಕ್ಕಂಥ ಈ ಆರ್ಗ್ಯಾನಿಕ್ಕು, ಬಯೋ ಲಿಕ್ವಿಡ್ಸು ಮತ್ತು ಸ್ಪ್ರೇಗಳ ಖರ್ಚು ಸೊ ನಾನು ಲೆಕ್ಕ ಹಾಕಿದ್ದೀನಿ ಎಕ್ಸಾಕ್ಟಾಗಿ ಅಂತಲೇ ಹೇಳ್ಬೋದು. 45ರಿಂದ 50 ಸಾವಿರ ರೂಪಾಯಿ ಆಗ್ತದೆ. ಹಾಗೆಯೇ ಡಿಫ್ರೆಂಟ್ ಫರ್ಟಿಗೇಷನ್ ಶೆಡ್ಯೂಲ್ ಹೇಳ್ತಾ ಇದ್ದೀನಲ್ಲ, ಇದು ಕಂಪ್ಲೀಟ್ 125ರಿಂದ 130 ದಿನಗಳಿಗೆ ಆಗ್ತಕ್ಕಂಥದ್ದು. 115ರಿಂದ 120 kg ಆಗ್ತದೆ. ಇದ್ರ ಬೆಲೆ ಒಂದು 30,000 ಆಗ್ತದೆ. ಕಂಪ್ಲೀಟ್ 80ರಿಂದ 90 ಸಾವಿರ ಇದರ ಖರ್ಚಾಗ್ತದೆ. ಇನ್ನಿತರೆ ಖರ್ಚು ಆ್ಯಡ್ ಮಾಡ್ಕೋಬೋದು. ಸೊ ನಾನು ಈಗಾಗಲೇ ಹಿಂದಿನ ವರ್ಷ ಮಾಡಿದ ಕೆಲವು ವೀಡಿಯೋಗಳು ಜ್ಞಾಪಿಸ್ತೀನಿ, ಬೇರೆ ಬೇರೆ ಏರಿಯಾ. ಒಂದು ಸೊ ಬಾಗೇಪಲ್ಲಿ ಅರವಿಂದ್ ಅವರು ಹಾರ್ವೆಸ್ಟ್ ಮಾಡಿದ್ದು 15,000 ಸಸಿ ಉಣಿದ್ರು, 12,000 ಬಾಕ್ಸ್ ಸಾಹೋ ಕಿತ್ತಿದ್ದು. ಹಾಗೆಯೇ ಬಲರಾಮ್ ಅವರು, ಅರಗನಹಳ್ಳಿ ಅವರು, ಅವ್ರು ಮಲ್ಚಿಂಗ್ ಮಾಡಿರಲಿಲ್ಲ, ಸಾಮಾನ್ಯ ಬೇಸಾಯ. ಅವರೂ ಸಹ 3,000 ಗಿಡಗಳಿಂದ 2,500 ಬಾಕ್ಸ್ ಕಿತ್ತಿದ್ರು. ಇದರ ಲೆಕ್ಕ ಹಾಕಿದಾಗ ಒಂದು ಗಿಡಕ್ಕೆ 12 kg ಇಳುವರಿ ಬಂದಿದೆ.
ಸೊ ನಾನು ಕನಿಷ್ಠ 10 kg ಇಳುವರಿಗೆ ಟಾರ್ಗೆಟ್ ಮಾಡಿದ್ದು ಹೇಳ್ತಾ ಇದ್ದೀನಿ. ಈಗೇನು ಈ ಖರ್ಚು ವೆಚ್ಚ ಆಗ್ತದೆ, ಇದನ್ನು ನೀವು ವ್ಯವಸ್ಥಿತವಾಗಿ ಮಾಡಿದರೆ 1 kg tomato ಉತ್ಪಾದನೆ ಖರ್ಚು 8 ರೂಪಾಯಿಗಿಂತ ಜಾಸ್ತಿ ಬರಲ್ಲ, 5ರಿಂದ 8 ರೂಪಾಯಿ ಬರುತ್ತೆ. ಇದು ಹೇಗೆ ನೀವು ನಿರ್ವಹಣೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಇದು ಸ್ಪ್ರೇ ಶೆಡ್ಯೂಲು ನಾನು ಹೇಳ್ತಾ ಹೋಗ್ತೀನಿ. ಇದಕ್ಕೆ ಮುಂಚೆ ನಾನು ನಾಟಿ ಮಾಡೋ ದಿವಸದ್ದು ಒಂದು ವಿಷಯ ಮರ್ತಿದ್ದೆ ನಿಮಗೆ. So catch crops, protection crops ಸುತ್ತ ನಾಟಿ ಮಾಡಲಿಕ್ಕೆ 10 ದಿವಸ ಮುಂಚೆ ಹೇಳಿದ್ನಲ್ಲ, ಟೊಮಾಟೊ ನಾಟಿ ಮಾಡೋ ದಿವಸ ಪ್ರತಿ 8-10 ಸಾಲಿಗೆ ಒಂದು ಸಾಲು ನೀವು ಕಡ್ಡಾಯವಾಗಿ ಮುಸ್ಕಿನ ಜೋಳ ಮತ್ತು ಚೆಂಡುವನ ಜೊತೆಯಲ್ಲೇ ನಾಟಿ ಮಾಡ್ಕೊಳ್ಳಿ. ಈಗ ಉಷ್ಣಾಂಶ ಜಾಸ್ತಿ ಇರೋ ಸಮಯದಲ್ಲಿ ನೀವು ಪ್ರತಿ 8 ಸಾಲಿಗೊಂದ್ಸರಿ ಮಾಡ್ಕೊಳ್ಳೋದು, ಅಲ್ಲಿ ಸ್ವಲ್ಪ ಗಾಳಿ ಆಡುವಿಕೆಗೆ ಅಲ್ಲಿನ ಒಂದು ಉಷ್ಣಾಂಶನ ಕಡಿಮೆ ಮಾಡಲಿಕ್ಕೆ ಸಹಾಯ ಆಗುತ್ತೆ ಖಂಡಿತವಾಗ್ಲೂ. ಹಾಗೆಯೇ ಮುಸ್ಕಿನ ಜೋಳ ತೆನೆ ಪೈರು ಬೆಳೆದು ನಿಂತಾಗ ಅಲ್ಲೊಂದಷ್ಟು ಪಕ್ಷಿಗಳು ಬಂದು ಕೂತ್ಕೊಳ್ಳಿಕ್ಕೆ, ಹಾಗೆಯೇ ಚೆಂಡು ಹೂವು ಇರ್ತದೆ, ಜೇನುಹುಳ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಈ ವರ್ಷ ಟೆಂಪ್ರೇಚರ್ ಹೇಗಿರುತ್ತೆ ಹೇಳಲಿಕ್ಕಾಗಲ್ಲ, ಒಂದು 35 ಡಿಗ್ರಿ ದಾಟ್ತು ಟೆಂಪ್ರೇಚರ್ ಅಂದಮೇಲೆ ಅದು ಟಫ್ ಸಿಚುವೇಶನ್ ಅಂತಲೇ ಹೇಳ್ಬೋದು. ಇದು ಮಾಡಲೇಬೇಕಾದ ಒಂದು ಅನಿವಾರ್ಯತೆ. ಖಂಡಿತ ಇವಾಗ ಏನು ಹೇಳ್ತಾ ಇದ್ದೀನಿ ನೀವು ಫಾಲೋ ಮಾಡಿದ್ಮೇಲೆ ನಿಮಗೆ ರಿಸಲ್ಟ್ ಬಂದೇ ಬರ್ತದೆ, ಆಮೇಲೆ ನೀವು ಶೇರ್ ಮಾಡ್ಕೊಳ್ತೀರಾ. ಈಗ ಮೊದಲನೇ ಸ್ಪ್ರೇಗೆ ಮೊದಲನೇ ಹಂತದಲ್ಲಿ 11ರಿಂದ 15 ದಿವಸದಲ್ಲಿ ಒಂದು ನಾನು ಹೇಳ್ತಕ್ಕಂಥದ್ದು, ಬಹಳ ಜನಗಳಲ್ಲಿ ವೈಟ್ ಫ್ಲೈಸ್ ಅಂದ ತಕ್ಷಣ ನಿಮ್ಗೆ ಅಸಿಟಮಪ್ರೈಡ್ ಬಂದುಬಿಡ್ತದೆ. ಈಗಲೂ ಬಳಸ್ತಾ ಇದ್ದೀರಿ, ಖಂಡಿತವಾಗ್ಲೂ ರೆಸಿಸ್ಟೆನ್ಸ್ ಬಂದಿದೆ, ಹತೋಟಿ ಆಗ್ತಿಲ್ಲ. ಅದರ ಬದಲಾಗಿ ಅಸಿಟಮಪ್ರೈಡ್ ಜೊತೆ ಕಾಂಬಿನೇಷನ್ ಇರೋ ಪ್ರಾಡಕ್ಟು ಫಿಪ್ರೋನಿಲ್ 4%, ಅಸಿಟಮಪ್ರೈಡ್ 4%. ಸೊ ನಿಮಗಿದು ಸುಪ್ರಾನಿಲ್ ಹೆಸರಿನಲ್ಲಿದೆ, ರಂಗೀಲ ಹೆಸರಿನಲ್ಲಿದೆ, ಇನ್ನೂ ಬೇರೆ ಬೇರೆ ಹೆಸರಿನಲ್ಲಿ ಬೇರೆ ಬೇರೆ ಕಂಪ್ನಿಗಳಲ್ಲೇ. ನನ್ನ ಹತ್ರ ಇದು ಆಗ್ವಿನ್ ಕಂಪ್ನಿದು ಮಿರಾಕಿ ಅಂತ ಇದೆ. ಇದು 1 ಲೀಟ್ರಿಗೆ 2 ಮಿಲಿನಂತೆ. ಇದ್ರ ಜೊತೆಯಲ್ಲಿ ಒಂದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವುದಾದ್ರೂ ಲಿಕ್ವಿಡ್ ಫಾರ್ಮ್ನಲ್ಲಿರೋದು ಯಾವುದೇ ಕಂಪ್ನಿನಲ್ಲಿ ಲಭ್ಯ ಇರ್ಬೋದು. ಇದನ್ನು ಒಂದು ನೀವು 11ರಿಂದ 15 ದಿವಸಗಳಲ್ಲಿ ಸ್ಪ್ರೇ ಮಾಡ್ಕೋಬಹುದು ಸ್ನೇಹಿತರೆ. ಸೊ ನಂತರ ಈಗ 11ರಿಂದ 15ಕ್ಕೆ ಒಮ್ಮೆ ನೀವು ಗೊಬ್ಬರ ಕೊಟ್ಟಿದ್ದೀರಿ, ಒಂದು ಸ್ಪ್ರೇ ಆಯಿತು. ಈ ಹಂತದಲ್ಲೇ ನೀವು ಈಗ ನಾಟಿ ಮಾಡೋದು ಎರಡನೇ ವಾರ ಅಲ್ವಾ, ಕಡ್ಡಾಯವಾಗಿ ಖಂಡಿತವಾಗಿ ಕೀಟಗಳನ್ನು ಹತೋಟಿ ಮಾಡಲಿಕ್ಕೆ ನೀವು ಸ್ಟಿಕ್ಕಿ ಟ್ರ್ಯಾಪ್ಸ್, ಗಮ್ ಶೀಟ್ಗಳನ್ನು ಹಾಕಲೇಬೇಕಾಗ್ತದೆ. ಹಳದಿದು, ನೀಲಿದು ಮತ್ತು ಬಿಳಿದು ಮೂರು, ಹಳದಿ, ನೀಲಿ ಮತ್ತು ನೀಲಿ ಬಿಳಿ ಮೂರು ಬಣ್ಣಗಳಲ್ಲಿ ಬರ್ತದೆ. ಹಳದಿ ಗಮ್ ಶೀಟು ಹೆಚ್ಚಿನ ಸಂಖ್ಯೆಯಲ್ಲಿರಬೇಕು, ನೀಲಿದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ವೈಟು ಮಿನಿಮಮ್ಮಾಗೆ ಎಕರೆಗೆ ಒಂದು 10 ಶೀಟ್ ಇದ್ದರೂ ನಡೀತದೆ. ಈ ರೀತಿ ವಿವಿಧ ಬಣ್ಣಗಳ ಗಮ್ ಶೀಟ್ ಹಾಕೊಳ್ಳೋದ್ರಿಂದ ವಿವಿಧ ಜಾತಿಯ ಕೀಟಗಳು ನಿಮ್ಮ ಜಮೀನಿನಲ್ಲಿ ಬರುವಿಕೆ ನಿಮಗೆ ಒಂದು ಮಾನಿಟರ್ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಅವಲ್ಲಿ ಮೊಟ್ಟೆ ಇಟ್ಟು ಮತ್ತೆ ಮತ್ತೆ ಅಭಿವೃದ್ಧಿ ಆಗೋದನ್ನು ತಡೆಗಟ್ಟೋದಕ್ಕೂ ಸಹಾಯ ಆಗುತ್ತೆ. ಇದನ್ನು ಅಳವಡಿಸ್ಕೊಳ್ಳೇಬೇಕು. ನಂತರ 16ರಿಂದ 20 ದಿನಗಳ ಹಂತದಲ್ಲಿ ಮತ್ತೆ ಇನ್ನೊಮ್ಮೆ ಡ್ರಿಪ್ ಮುಖಾಂತರ ಎರಡನೇ ಫರ್ಟಿಗೇಷನ್ನು ಅಗೈನ್ 12-61 ಅಥವಾ 13-40-13, 1ರಿಂದ 2 kg ಎಕರೆಗೆ. ಹಾಗೆಯೇ ಡ್ರಿಪ್ ಮುಖಾಂತರ ಈ ಹಂತದಲ್ಲಿ ಒಂದು ಸಾವಯವ ಪ್ರಾಡಕ್ಟ್ ನಾನು ಹೇಳ್ತಕ್ಕಂಥದ್ದು ಆರ್ಗ್ಯಾನಿಕ್ ಕಾರ್ಬನ್ ಇರ್ತಕ್ಕಂಥದ್ದು ಫರ್ಟಿಸ್ ಕಂಪ್ನಿದು ಇಂಪ್ಯಾಕ್ಟ್ ಅನ್ನೋದನ್ನ ಡ್ರಿಪ್ ಮುಖಾಂತರ 1 ಎಕರೆಗೆ 1 ಲೀಟ್ರ್ ಬಳಸ್ಬೋದು. ಹಾಗೆಯೇ ಈ ಹಂತದಲ್ಲಿ 20ನೇ ದಿನದ ಆಸ್ಪಾಸ್ನಲ್ಲಿ ಮೊದಲನೇ ಸ್ಪ್ರೇ ಮಾಡಿದ 5-6 ದಿನಗಳಲ್ಲಿ ಎರಡನೇ ಸ್ಪ್ರೇ ನೀವು ನನ್ನ ಆಯ್ಕೆ ನೋಡಿ ಪ್ಲೆಸಿವಾ ಅಂತಕ್ಕಂಥದ್ದು ನಿಮಗೆಲ್ಲ ಬಹಳ ಚಿರಪರಿಚಿತವಾದ ಹೆಸರು ಬೆನಿವಿ ಅಂತ ಇದೆ. ಸೊ ಅದರ ಕಾಂಬಿನೇಷನ್ನು ಪೆಗಾಸಸ್ ಇರ್ತಕ್ಕಂಥದ್ದು. ಈ ಪ್ರಾಡಕ್ಟ್ನ ಡೀಟೇಲ್ಸು ನನ್ನ ಚಾನಲಲ್ಲಿ ಒಂದು ವಿಡಿಯೋ ಇದೆ, ಅದರಲ್ಲಿ ಮಾಹಿತಿ ತಿಳ್ಕೊಳ್ಳಿ. ಖಂಡಿತ ವಿಡಿಯೋ ನೋಡಿದರೆ ನಿಮ್ಗೆ ಅನುಕೂಲ ಆಗುತ್ತೆ. ಇದು ಈ ಹಂತದಲ್ಲಿ 1 ಲೀಟ್ರಿಗೆ 1.25 ಮಿಲಿ, ಹಾಗೆಯೇ ಚಿಲೇಟೆಡ್ ಫಾರಮಲ್ಲಿರ್ತಕ್ಕಂಥ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದನ್ನು ಬಳಸ್ಬೋದು. ಇದರಲ್ಲಿ ಎಷ್ಟು ನ್ಯೂಟ್ರಿಯೆಂಟ್ಸ್ ಲಭ್ಯ ಇದೆ ನೋಡಿ, ತುಂಬಾ ನ್ಯೂಟ್ರಿಯೆಂಟ್ಸ್ ಲಭ್ಯ ಇದೆ. ಸಸಿಗಳು ವೇಗವಾಗಿ ಬೆಳಿಲಿಕ್ಕೆ, ಒಂದು ರೀತಿ ಬ್ರ್ಯಾಂಚಿಂಗ್ ಬರಲಿಕ್ಕೆ, ಹಸಿರಾಗಿರಲಿಕ್ಕೆ, ಸೊ ರೋಗ ಬಂದರೂ ತಡ್ಕೊಳ್ಳೋಕ್ಕೆ, ಇಮ್ಯುನಿಟಿ ಅವುಗಳು ರೈಸ್ ಆಗಲಿಕ್ಕೆ ಸಹಾಯ ಆಗ್ತಕ್ಕಂಥದ್ದು, ಕೀಟಗಳನ್ನು ಹತೋಟಿ ಮಾಡಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ತಕ್ಕಂಥದ್ದು. ಸೊ ಇದು ಆಲ್ಮೋಸ್ಟ್ ಈಗ 20 ದಿವಸ ಆಯಿತು, 20ರಿಂದ 22 ಅಂದ್ಕೊಳ್ಳೋಣ. ಈಗ ನೆಕ್ಸ್ಟ್ 21ರಿಂದ 25ನೇ ದಿನ ಡ್ರಿಪ್ನಲ್ಲಿ ಮತ್ತೆ ನೀವು ಈ ಹಂತದಲ್ಲಿ 19 19 19 ಗೊಬ್ಬರವನ್ನು ಸುಮಾರು ಒಂದು 2 kg ಬಿಡಬಹುದು. ಈ ಹಂತದಲ್ಲಿ 21ರಿಂದ 25ನೇ ದಿನದಲ್ಲಿ ಏನು ಸ್ಪ್ರೇ ಮಾಡ್ಬೋದು, ಏನು ಆಯ್ಕೆಗಳಿದೆ ತೋರಿಸ್ತೀನಿ ನೋಡಿ. ಸೊ ನಮ್ಮ ಎಲ್ಲ ಸ್ಪ್ರೇಗಳ ಉದ್ದೇಶನೂ ಈ ಬಿಳಿ ನೊಣಗಳು, ಈ ಥರದ ರಸ ಇರುವ ಕೀಟಗಳು, ವೈರಸ್ ಹರಡೋ ಕೀಟಗಳ ಹತೋಟಿ ಮಾಡೋದು. ಸೊ ಈ ಹಂತದಲ್ಲಿ ಸ್ಪ್ರೇಗೆ ಏನೇನು ಲಭ್ಯ ಇದೆ ನೋಡಿ, ಇದು ಎರಡು ಕಾಂಬಿನೇಷನ್ ತೋರಿಸ್ತೀನಿ. ಒಂದು ಪೈರಿಪ್ರಾಕ್ಸಿಫೆನ್ ಪ್ಲಸ್ ಬೈಫೆನ್ಥ್ರಿನ್ ಎರಡು 10% ಇರ್ತಕ್ಕಂಥದ್ದು ಒಂದು ಔಷಧಿ ತೋರಿಸ್ತೀನಿ ನೋಡಿ. ಇದು ಒಂದು ಕಂಪನಿ, ಇದು ಒಬಲೋ ಸ್ಟಾರ್ ಅಂತ ಇದೆ, ಇನ್ನೊಂದರಲ್ಲಿ ಸ್ಟಾಕ್ಸ್ ಸೂಪರ್ ಅಂತ ಇದೆ. ಸೊ ಇದು ಬಿಳಿ ನೊಣಗಳ ಹತೋಟಿಗೆ ಸಹಾಯ ಮಾಡ್ತಕ್ಕಂಥದ್ದು. ಬೇರೆ ಕಂಪ್ನಿಗಳಲ್ಲಿ ಬೇರೆ ಹೆಸರುಗಳಲ್ಲಿ ಲಭ್ಯ ಇದೆ. ಇದ್ರ ಜೊತೆಯಲ್ಲಿ ಬೇವಿನೆಣ್ಣೆ ಎಷ್ಟಾದರೂ ಕಾನ್ಸಂಟ್ರೇಷನ್ ಇರಲಿ, ಉತ್ತಮ ಕ್ವಾಲಿಟಿ ತಗೊಳ್ಳಿ. ಇದು 1 ml combination ಮಾಡಿಕೊಂಡು ಇದ್ರ ಜೊತೆಯಲ್ಲಿ ಚಿಲೇಟೆಡ್ ಫಾರಮಲ್ಲಿರ್ತಕ್ಕಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಬಳಸೋದು ಸ್ನೇಹಿತರೆ. ಸೊ ಬೇರೆ ಬೇರೆ ಕಂಪ್ನಿಗಳಲ್ಲಿ ಬೇರೆ ಬೇರೆ ಇದರಲ್ಲಿ ಲಭ್ಯ ಇರ್ತದೆ, ಆದಷ್ಟು ಚಿಲೇಟೆಡ್ ಫಾರಮಲ್ಲಿರಲಿ. ಇದು ಒಂದು ಸ್ಪ್ರೇ ಮಾಡ್ಕೋಬೋದು. ಹಾಗೆಯೇ ಈ ಹಂತದಲ್ಲಿ 20ರಿಂದ 25ನೇ ದಿನ ಅಂತ ಹೇಳಿದ್ನಲ್ಲ, ಹೂಗಳೆಲ್ಲ ಆಗಕ್ಕೆ ಸ್ಟಾರ್ಟ್ ಆಗಿರ್ತದೆ. ಕಡ್ಡಾಯವಾಗಿ ನೀವು ಟ್ಯೂಟಾ ಏನಿದೆ ಊಜಿ, ಇದಕ್ಕೆ ನೀವು ಟ್ರ್ಯಾಪ್ಸ್ ಹಾಕ್ಕೊಳ್ಳೇಬೇಕಾಗ್ತದೆ. ಈ ಹಂತದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಶೇಪಲ್ಲಿ ಇಲ್ಲೊಂದಿದೆ ನೋಡಿ, ಈ ಥರದ್ದು ಅಥವಾ ಈ ಥರದ್ದು ಯಾವುದಾದ್ರೂ ಲಭ್ಯ ಇರ್ತದೆ. ಯಾವುದಾದ್ರೂ ಆಗಲಿ ಇದನ್ನು ನೀವು ಅಳವಡಿಸ್ಕೊಳ್ಳೇಬೇಕಾಗ್ತದೆ.
ಸೊ ನಂತರ 26ರಿಂದ 30 ದಿನಗಳ ಅಂತರದಲ್ಲಿ ಡ್ರಿಪ್ನಲ್ಲಿ ಈಗ ನೀವು ಈ ಹಂತದಲ್ಲಿ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರು CN ಕೊಡ್ತಕ್ಕಂಥದ್ದು 2 kg ಎಕರೆಗೆ. ಹಾಗೆಯೇ CN ಕೊಟ್ಟ ಎರಡನೇ ದಿನ ಅಥವಾ ಮೂರನೇ ದಿನ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟು ನಾನು ಹೇಳೋದು ಸೀವೀಡ್ ಎಕ್ಸ್ಟ್ರಾಕ್ಟ್. ಇದ್ರ ಬಗ್ಗೆನೂ 2 ವೀಡಿಯೋಗಳಿದೆ ನೋಡಿ. ಸಾಗರಿಕ ಮುಖ್ಯವಾಗಿ ಮಾರ್ಕೆಟ್ನಲ್ಲಿ ಲಭ್ಯ ಇದೆ. ಅದೇ ರೀತಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ ಲಭ್ಯ ಇದೆ ಸೀವೀಡ್ ಎಕ್ಸ್ಟ್ರಾಕ್ಟು. ಸೊ ಇದು ಎಕರೆಗೆ 1 ಲೀಟ್ರು ಡ್ರಿಪ್ ಮುಖಾಂತರ ಕೊಡ್ತಕ್ಕಂಥದ್ದು. ಹಾಗೆಯೇ ಈ 26ರಿಂದ 30 ದಿನಗಳ ಅಂತರದಲ್ಲಿ ಏನು ಸ್ಪ್ರೇ ಮಾಡ್ಬೋದು ನಾವು? ಹೇಗೇನು ಇಲ್ಲಿ ರಸ ಹೀರೋ ಕೀಟಗಳು, ವೈರಸ್ ಹರಡೋ ಕೀಟಗಳಿಗೆ ಇಲ್ಲಿ ಒಂದು ಫಂಗಿಸೈಡ್ ಹಾಕ್ಕೊಂಡು ಸ್ಪ್ರೇ ಮಾಡಲಿಕ್ಕೆ ಸಾಧ್ಯತೆ ಇದೆ. ಒಂದು ಇನ್ಸೆಕ್ಟಿಸೈಡ್ ಹೊಸ ಕಾಂಬಿನೇಷನ್ದು ನೋಡಿ, ಗುರು ಅಂತ ಇದೆ, ಇದ್ರ ಬಗ್ಗೆನೂ ವೀಡಿಯೋ ಮಾಡಿದ್ದೀನಿ. ಫಿಪ್ರೋನಿಲ್ ಮತ್ತು ಡಯಾಫೆಂಥ್ಯೂರಿಯನ್ ಕಾಂಬಿನೇಷನ್ ಇರ್ತಕ್ಕಂಥದ್ದು. ಇದು 1 ಲೀಟ್ರಿಗೆ 1.5 ಗ್ರಾಮ್ ನನಗೆ. ಸೊ ಇದು ಲಭ್ಯ ಇಲ್ಲದೆ ಇದ್ದರೆ ನಿಮಗೆ ಇನ್ನೊಂದು ಆಯ್ಕೆ ನಾನು ಈ ಹಂತದಲ್ಲಿ ಹೇಳ್ತಕ್ಕಂಥದ್ದು ನೋಡಿ, ಪೈರಿಪ್ರಾಕ್ಸಿಫೆನ್ನು ಡಯಾಫೆಂಥ್ಯೂರಿನ್ ಕಾಂಬಿನೇಷನ್ ಇರ್ತಕ್ಕಂಥದ್ದು SLR 525 ಹೆಸರಿನಲ್ಲಿ ಲಭ್ಯ ಇದೆ. ಇನ್ನೊಂದು ಕಂಪ್ನಿನಲ್ಲಿ ನೋಡಿ ಡಯಾಫೆನ್ ಹ್ಯೂಜ್ ಪಿ ಅಂತ ಇದೆ. ಸೊ ಇನ್ನೂ ಒಂದು ಕಂಪ್ನಿನಲ್ಲಿ ಹುಕುಮ್ ಅಂತ ಇದೆ. ಇನ್ನೂ ಅನೇಕ ಕಂಪ್ನಿಗಳಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿದೆ. ಸೊ ಗುರು ಮೊದಲ ಆಯ್ಕೆ, ನಿಮಗೆ ಲಭ್ಯ ಇಲ್ಲದ ಪಕ್ಷದಲ್ಲಿ ಇದಾದರೆ 2 ml, ಇದಾದರೆ 1.5 ಗ್ರಾಮ್. ಇದ್ರ ಜೊತೆಯಲ್ಲಿ ಒಂದು ಫಂಗಿಸೈಡ್ ನೋಡಿ, ಅಮಿಸ್ಟಾರ್ ಏನಿದೆ, ಅಜಾಕ್ಸಿಸ್ಟ್ರೋಬಿನ್, ಬೇರೆ ಬೇರೆ ಕಂಪ್ನಿಗಳಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿದೆ. ಇದನ್ನು ಬಳಸ್ಬೋದು ನೀವು 1 ಮಿಲಿಯಂತೆ. ಹಾಗೆ ಇದ್ರ ಜೊತೆಯಲ್ಲಿ ಇನ್ನೊಂದು ಆರ್ಗ್ಯಾನಿಕ್ದು ಒಂದು product, seaweed extract based product Jai potash ಅಂತಕ್ಕಂಥದ್ದನ್ನ ಇದನ್ನು ಮಿಶ್ರ ಮಾಡಿಕೊಂಡು ನಾವು ಸ್ಪ್ರೇ ಮಾಡಿದರೆ ಸೊ ಇದು 30 ದಿನಗಳ ಅಂತರದವರೆಗೆ, 30ನೇ ದಿನ ಬೆಳೆ ರೀಚ್ ಆಗುತ್ತೆ ಈ ಹಂತಕ್ಕೆ. ಸೊ ಪ್ರಾರಂಭದ 50 ದಿನಗಳಲ್ಲಿ ಸ್ಪ್ರೇಗಳು 5-6 ದಿನಗಳಿಗೊಮ್ಮೆ ನಮ್ಮ ಟಾರ್ಗೆಟು ವೈಟ್ ಫ್ಲೈಸು, ಥ್ರಿಪ್ಸು, ಏಫಿಡ್ಸು, ಜಾಸಿಡ್ಸ್ ಏನಿದೆ ಇವುಗಳ ಟಾರ್ಗೆಟು. ಹಾಗೆ ಗಿಡಗಳಲ್ಲಿ ನ್ಯೂಟ್ರಿಷನ್ ಕೊರತೆ ಆಗದ ರೀತಿಯಲ್ಲಿ ಹಾಗೆಯೇ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಳಿಸೋದು, ಊಜಿ ಟ್ರ್ಯಾಪ್ ಅಳಿಸೋದು, ಇದೆಲ್ಲವನ್ನು 30 ದಿನಗಳು ಯಶಸ್ವಿವರೆಗೆ ಮಾಡ್ಕೊಂಡು ಬಂದರೆ ನೀವು ಒಂದು ಹಂತದಲ್ಲಿ ಪಾಸಾದಂಗೆ ಲೆಕ್ಕ. ಸೊ ನಂತರ ಸ್ಪ್ರೇ ಸೊ ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವೀಡಿಯೋನ ಒಂದಲ್ದಿರಿ 2 ಬಾರಿ ನೋಡಿ. ನಾನು ಆಯ್ಕೆಗಳನ್ನು ತುಂಬಾ ಕೊಟ್ಟಿದ್ದೀನಿ ಪ್ರಾಡಕ್ಟ್ ಕಾಂಬಿನೇಷನ್ದು. ಸೊ ಒಂದು ಲಭ್ಯ ಇಲ್ಲ ಅಂದರೆ ಇನ್ನೊಂದು ಲಭ್ಯತೆ ಇರ್ತದೆ, ಅದನ್ನು ಬಳಸ್ಕೊಳ್ಳಿ. ಯಾವುದು 2 ಇನ್ಸೆಕ್ಟಿಸೈಡು ನೀವು ಕಾಂಬಿನೇಷನ್ ಮಾಡಿ ಟ್ಯಾಂಕ್ ಮಿಕ್ಸಿಂಗ್ ಮಾಡೋಕ್ಕೆ ಹೋಗಬೇಡಿ. ಅನೇಕ ಪ್ರಾಡಕ್ಟು ಲಭ್ಯತೆ ಇದೆ, ಕಾಂಬಿನೇಷನ್ ಪ್ರಾಡಕ್ಟು, ಇವುಗಳನ್ನು ಬಳಸಿ ಹತೋಟಿ ಮಾಡ್ಕೋಬೋದು ಸ್ನೇಹಿತರೆ. ಸೊ ಮುಂದಿನ ವೀಡಿಯೋದಲ್ಲಿ ಮುಂದಿನ ಹಂತದ್ದು ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವೀಡಿಯೋನ, ಈ ಮಾಹಿತಿನ ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. Thank you very much.